Sha-la-la-la-la shock. Ooh la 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 shock.
ಹನುಮಂತು ಬನ್ನಿ.
ಸರ್, ಯಾವ್ದಕ್ಕೂ ಒಂದ್ಸಲ ಹುಚ್ಚೋದು ಬರ್ಲೆ.
Super Sunday with Sudeepa ಈ ಒಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ನಲ್ಲಿ ಕಿಚ್ಚ ಮನೆ ಮಂದಿಗೆಲ್ಲ ಒಂದು ಆಕ್ಟಿವಿಟಿಯನ್ನು ನೀಡಿದ್ದಾರೆ. ಆ ಮೂಲಕ ತಪ್ಪು ಮಾಡಿದ ಸ್ಪರ್ಧಿಗಳಿಗೆ ಕರೆಂಟ್ ಶಾಕ್ ಒಂದನ್ನು ನೀಡಿದ್ದಾರೆ. ಇಷ್ಟಕ್ಕೂ ಏನದು ಕರೆಂಟ್ ಶಾಕ್ ತೋರಿಸ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಶಾಕಿಂಗ್ ಎಪಿಸೋಡ್ನ ನೋಡೋಣ ಬನ್ನಿ. ಆಗಲೇ ಹೇಳಿದಂತೆ super Sunday with Sudeepa episode ನೀವು ಈಗಾಗಲೇ ಆ ಒಂದು ಪ್ರೋಮೋವನ್ನು ನೋಡಿದರೆ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಈ ಒಂದು ಎಪಿಸೋಡ್ನಲ್ಲಿ ಮನೆ ಮಂದಿಗೆ ಕಿಚ್ಚ ಒಂದು ಆಕ್ಟಿವಿಟಿಯನ್ನು ಮಾಡಿಸಿದ್ದಾರೆ. ಆಕ್ಟಿವಿಟಿ ಏನಂದ್ರೆ, ಮನೆಯಲ್ಲಿ ಎರಡು ಚೇರ್ಗಳನ್ನು ಇರಿಸಲಾಗಿರುತ್ತೆ. ಆ ಎರಡು ಚೇರುಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಅಂದರೆ ಆಪೋಸಿಟ್ ಅಲ್ಲಿ ಇಡಲಾಗಿರುತ್ತೆ. ಕಿಚ್ಚ ಸೂಚಿಸುವ ಇಬ್ಬರು ಸ್ಪರ್ಧಿಗಳು ಅಂದರೆ ಜೋಡಿಗಳು ಆ ಒಂದು ಚೇರ್ನಲ್ಲಿ ಬಂದು ಕೂರಬೇಕಾಗಿರುತ್ತೆ. ನಂತರ ಕಿಚ್ಚ ಆ ಇಬ್ಬರು ಸ್ಪರ್ಧಿಗಳಿಗೂ ಪ್ರಶ್ನೆಗಳನ್ನು ಕೇಳ್ತಾರೆ. ಯಾರು ಕಿಚ್ಚನ ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ಕೊಡ್ತಾರೋ ಅವರು ಸೇಫ್ ಆಗ್ತಾರೆ. ಅಂದ್ರೆ ಅವ್ರಿಗೇನು ಆಗೋದಿಲ್ಲ, ಕರೆಂಟ್ ಶಾಕು ಮತ್ತೊಂದು ಮುಗಿದೊಂದು ಏನೂ ಆಗೋದಿಲ್ಲ. ಯಾರು ರಾಂಗ್ ಆನ್ಸರ್ ಮಾಡ್ತಾರೋ ಅಂಥವರಿಗೆ ಏನಾಗುತ್ತೆ ಗೊತ್ತಾ? ತೋರಿಸ್ತೀವಿ ನೋಡಿ.
ಸೋತವರಿಗೆ ಒಂದು ಎಕ್ಸ್ಟ್ರಾರ್ಡಿನರಿ ಪನಿಷ್ಮೆಂಟ್.
ನೋಡಿದ್ರಲ್ಲ, ಕಿಚ್ಚ ನೀಡಿದ ಆಕ್ಟಿವಿಟಿನಲ್ಲಿ ಅವರು ಕೇಳುವ ಪ್ರಶ್ನೆಗೆ ಯಾರಾದರೂ ರಾಂಗ್ ಆನ್ಸರ್ ಮಾಡಿದರೆ ಏನಾಗುತ್ತೆ ಅಂತ ಕರೆಂಟ್ ಶಾಕ್ ನೀಡಲಾಗುತ್ತೆ. ಅಂದರೆ ಅದು ಡೇಂಜರ್ ಏನಲ್ಲ, ಮೈಯೆಲ್ಲ ಜುಮ್ಮೆನ್ನುವಂತಹ ಒಂದು ರೀತಿ ಫನ್ನಿಯಾಗಿ ಇರುವಂತಹ ಕರೆಂಟ್ ಶಾಕ್ ಅದು ಲೈಟ್ ಆಗಿ ಕಿಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇದನ್ನು ಕಂಡ ಸ್ಪರ್ಧಿಗಳು ಕರೆಂಟ್ ಶಾಕ್ ಓಡಿಸಿಕೊಂಡವರನ್ನು ಕಂಡು ಸಖತ್ತು ಮಜಾ ತಗೊಂಡಿದ್ದಾರೆ, ನಗಾಡಿದ್ದಾರೆ. ಇನ್ನು ಹನುಮಂತು ಅಂತೂ ಭಯಾನಕ ಹುಡುಗರು. ಕಿಚ್ಚ ಕರೆದು ಆ ಚೇರ್ನಲ್ಲಿ ಕೂರಿ ಅಂತ ಹೇಳಿದಾಗ ಹನುಮಂತು ಬನ್ನಿ ಅಂತ ಕಿಚ್ಚ ಕರೀತಾರೆ. ಮಸ್ತ್ ಕಾಮಿಡಿ ಕೊಟ್ಟಿದ್ದಾನೆ ಆ ಟೈಮಿಂಗ್ನಲ್ಲಿ. ಸರ್ ಯಾವುದಕ್ಕೂ ಒಂದ್ಸಾರಿ ಹುಚ್ಚ ಒಯ್ದು ಬರಲ್ಲ ಸರ್ ಅಂತ ಮುಗ್ಧವಾಗಿ ಕೇಳಿದಾನೆ. ಇದೇ ಒಂದು ವರ್ಡನ್ನು ನಾವು ನೀವು ಅಥವಾ ಬೇರೆ ಯಾರಾದರೂ ಹೇಳಿದರೆ ಅಸಹ್ಯ ಅನಿಸ್ತಾ ಇತ್ತು, ಮುಜುಗರ ಆಗ್ತಿತ್ತೇನೋ. ಆದರೆ ಹನುಮಂತು ಹೇಳಿದ ಆ ಮಾತಿಗೆ ಕಿಚ್ಚ ಸೇರಿದಂತೆ ಮನೆ ಮಂದಿ ಎಲ್ಲ ಸಖತ್ತಾಗಿ ಮಜಾ ತಗೊಂಡು ನಗಾಡಿದರೆ. ಅಂತಹ ಮುಗ್ಧ ಹನುಮಂತು.
ಹನುಮಂತು ಬನ್ನಿ.
ಸರ್, ಯಾವ್ದಕ್ಕೂ ಒಂದ್ಸಲ ಹುಚ್ಚೋದು ಬರ್ಲೆ.
ಅಂದಹಾಗೆ ಸ್ನೇಹಿತರೆ, ಕಿಚ್ಚ ನೀಡಿರುವ ಈ ಒಂದು ಆಕ್ಟಿವಿಟಿಯನ್ನು ಎದುರಿಸೋದಕ್ಕೆ ಮೊದಲಿಗೆ ಉಗ್ರಂ ಮಂಜು ಮತ್ತು ಭವ್ಯಗೌಡ ಜೋಡಿಯಾಗಿ ಬರ್ತಾರೆ. ನಂತರ ಚೈತ್ರಾ ಕುಂದಾಪುರ್ ಮತ್ತು ರಜತ್ ಜೋಡಿಯಾಗಿ ಬರ್ತಾರೆ. ನೆಕ್ಸ್ಟ್ ಬರೋದೇ ಧನ್ರಾಜ್ ಮತ್ತು ಮೋಕ್ಷಿತಾ. ಸೊ ಇವರು ಕೂಡ ಜೋಡಿಯಾಗಿ ಬಂದು ಚೇರ್ನಲ್ಲಿ ಕೂರ್ತಾರೆ. ನಂತರ ತ್ರಿವಿಕ್ರಮ್ ಮತ್ತು ಗೌತಮಿ ಅವರು ಜೋಡಿಯಾಗಿ ಬರ್ತಾರೆ. ಇನ್ನು ಲಾಸ್ಟಲ್ಲಿ ಅಂದರೆ 9 ಜನದ ಪೈಕಿ ಲಾಸ್ಟಲ್ಲಿ ಸಿಂಗಲ್ ಆಗಿ ಉಳಿದುಕೊಳ್ಳೋರು ಹನುಮಂತು. ಹನುಮಂತು ಅವರನ್ನು ಸಿಂಗಲ್ ಆಗಿ ಕಿಚ್ಚ ಕರೆದು ಸೊ ಪ್ರಶ್ನೆಯನ್ನು ಮಾಡೋದಕ್ಕೆ ಮುಂದಾಗ್ತಾರೆ, ಕರೆದು ಕೂರಿಸ್ತಾರೆ, ಪ್ರಶ್ನೆಗಳನ್ನು ಕೇಳ್ತಾರೆ. ಇದೊಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿರುವಂತಹ ಆಕ್ಟಿವಿಟಿ ಇದಾಗಿದೆ. ಇದೇನಿದು ಎಂಟರ್ಟೈನ್ಮೆಂಟ್ ಹೆಸರಲ್ಲಿ ಕರೆಂಟ್ ಶಾಕ್ ಕೊಟ್ಟು ಹಿಂಸೆ ಮಾಡ್ತಿದ್ದಾರೆ ಅಂತ ನೋಡೋದಕ್ಕೆ ಆಗೊಮ್ಮೆ ಅನಿಸಿದ್ರು ಕೂಡ, ಆದರೆ ಇದೊಂದು ಆಕ್ಟಿವಿಟಿಯಿಂದ ಮನೆ ಮಂದಿಗೆಲ್ಲ ಫಿನಾಲೆ ಎಂಟ್ರಿಯ ಫಸ್ಟ್ರೇಷನ್ನಲ್ಲಿದ್ದಂತಹ ಮನೆ ಮಂದಿಗೆ ಇದೊಂದು ರೀತಿ ಎಂಟರ್ಟೈನ್ಮೆಂಟ್, ಸಖತ್ ಮಜಾ ತಗೊಳ್ಳೋದಕ್ಕೆ, ನಗಾಡೋದಕ್ಕೆ ಈ ಒಂದು ಆಕ್ಟಿವಿಟಿ ಕಾರಣ ಆಯಿತು ಅಂತಲೇ ಹೇಳ್ಬೋದು. ಈ ಒಂದು ಮೂಮೆಂಟನ್ನು ಎಲ್ಲರೂ ಕೂಡ ಮನೆ ಮಂದಿ ಎಲ್ಲ ಸಖತ್ ಎಂಜಾಯ್ ಮಾಡಿಕೊಂಡು ಆಟ ಆಡಿದ್ದಾರೆ.
ಲಾಸ್ಟ್ ಎಂಟರ್ ಆಗಿದ್ ಯಾರು?
ಅವ್ರ ಹೆಸರೇ ಮರ್ತೋಯ್ತು ಶಾಕ್ಗೆ.
ಈಗಷ್ಟೇ ಕಲರ್ಸ್ ಕನ್ನಡದವರು ರಿಲೀಸ್ ಮಾಡಿರುವಂಥ ಆ ಒಂದು ಪ್ರೋಮೋ ನೋಡಿದಾಗ ಇವತ್ತಿನ Super Sunday with Sudeep episode ಸಖತ್ ಮಜಾ ಕೊಡೋದು, ಎಂಟರ್ಟೈನ್ಮೆಂಟ್ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ನಾನು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು, ಸೋತವರಿಗೆ ಒಂದು ಎಕ್ಸ್ಟ್ರಾರ್ಡಿನರಿ ಪನಿಷ್ಮೆಂಟನ್ನು ಕೊಡ್ತೀನಿ ಅಂತ ಕಿಚ್ಚ ಹೇಳ್ತಾರೆ. ಮೊದಲು ಶಾಕ್ ಟ್ರೀಟ್ಮೆಂಟ್ ತಗೊಳ್ಳೋದೇ ರಜತ್, ಅದು ನೋಡೋದಕ್ಕೆ ಸಖತ್ ಮಜಾ ಅನಿಸುತ್ತೆ. ನೆಕ್ಸ್ಟ್ ಧನ್ರಾಜ್ ತಗೊಳ್ತಾರೆ, ಆಮೇಲೆ ಗೌತಮಿ. ಇವರು ಮೂರು ಜನ ಕಿಚ್ಚ ಕೇಳಿದ ಪ್ರಶ್ನೆಗೆ ತಪ್ಪು ಉತ್ತರ ಕೊಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಸೊ ಅದಕ್ಕೆ ಇವರಿಗೆ ಲೈಟಾಗಿ ಮಜಾ ಕೊಡೋ ಹಾಗೆ ಕರೆಂಟ್ ಶಾಕ್ ಹೊಡೆಸ್ಕೊಂಡಿದ್ದಾರೆ. ಆ ಕರೆಂಟ್ ಶಾಕ್ಗೆ ಎಲ್ಲರೂ ಶಾಕ್ ಆಗಿ ಕಿರ್ಚ್ಕೊಂಡಿದ್ದಾರೆ. ಸೊ ನಗಾಡಿದ್ದಾರೆ ಸ್ವತಃ ಅವರು ಕೂಡ ಕರೆಂಟ್ ಶಾಕ್ ಹೊಡೆಸ್ಕೊಂಡು. ಇನ್ನು ಮೋಕ್ಷಿತ ಮತ್ತು ಚೈತ್ರ, ಹನುಮಂತು ಸೇರಿದಂತೆ ಮನೆ ಮಂದಿ ಎಲ್ಲ ಈ ಕರೆಂಟ್ ಶಾಕ್ ಹೊಡೆಸ್ಕೊಂಡವರನ್ನ ನೋಡಿ ಸಖತ್ ಮಜಾ ತಗೊಂಡಿದ್ದಾರೆ, ನಗಾಡಿದ್ದಾರೆ.
ಈ
ಒಟ್ನಲ್ಲಿ ಫಿನಾಲೆಗೆ ಹೋಗೋ ಟೆನ್ಷನ್ನಲ್ಲಿದ್ದ ಮನೆ ಮಂದಿಗೆ ಕಿಚ್ಚ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನಲ್ಲಿ ಎಲ್ಲರನ್ನೂ ನಕ್ಕು ನಗಿಸಿದ್ದಾರೆ. ಇದು ಸುದೀಪನ ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಬೇಜಾರಲ್ಲಿದ್ದಂಥ ಜನರನ್ನು, ಅಂದರೆ ಮನೆ ಮಂದಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುವಂತಹ ಟಾಸ್ಕ್ ಅಂತ ಹೇಳ್ಬೋದು ಅಥವಾ ಆಕ್ಟಿವಿಟಿ ಅಂತ ಹೇಳ್ಬೋದು. ಸೊ ಅದನ್ನು ಸುದೀಪ್ ನೀಡುವ ಮೂಲಕ ಎಲ್ಲರಿಗೂ ಒಂದು ರೀತಿ ಬೇಜಾರನ್ನು ಮರೆಸಿ ಖುಷಿಯನ್ನು ನೀಡಿರುವಂಥದ್ದು. ಇದು ಕಿಚ್ಚನ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಅಂದಾಗೆ ನಿಮ್ಮ ಪ್ರಕಾರ ಫಿನಾಲೆಗೆ ಹೋಗುವ ಸ್ಪರ್ಧಿಗಳು ಯಾರಾಗ್ತಾರೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
Wrong. Why, sir? Just like that. My wish.
TV12 Kannada, ಇದು ಕನ್ನಡಿಗರ ಧ್ವನಿ.